ತಾಲೂಕಿನ ಜನತಾ ದರ್ಶನ್ ಕಾರ್ಯಕ್ರಮದಲ್ಲಿ ಇಲ್ಲಿ ಎಲ್ಲ ತಾಲೂಕಿನ ಎಲ್ಲ ರೈತರು, ಸಾರ್ವಜನಿಕರು ಇವತ್ತು ಬಂದು ಅರ್ಜಿಯನ್ನು ಕೊಟ್ಟಿದ್ದಾರೆ. ಸುಮಾರು ನಮಗೆ ನೂರ ಮೂವತ್ತು ಎರಡು ಅರ್ಜಿಗಳು ಈ ಒಂದು ಜನತಾ ದರ್ಶನಲ್ಲಿ ಸ್ವೀಕೃತಿಯಾಗಿದ್ದಾವೆ. ಇದರಲ್ಲಿ ಪ್ರಮುಖವಾಗಿ ಕಂದಾಯ ಇಲಾಖೆದು, ಗ್ರಾಮೀಣ ಅಭಿವೃದ್ಧಿ ಇಲಾಖೆದು, ಗ್ರಾಮೀಣ ಕುಡಿಯುವ ನೀರು ಇಲಾಖೆದು, K S R T C, HESCOM ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟ ವಿಷಯಗಳ ಕುರಿತು ಇವತ್ತು ಅರ್ಜಿಯನ್ನು ನಮಗೆ ಸ್ವೀಕೃತವಾಗಿದೆ. ಸೊ ಇದನ್ನು ನಾವು ಜುಲೈ ಹದಿನೈದನೇ ತಾರೀಕು ಒಳಗಡೆ ಈ ಎಲ್ಲ ಅರ್ಜಿಯನ್ನು ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನಿಯಮಾನುಸಾರ ಪರಿಶೀಲನೆ ಮಾಡಿ ಇದನ್ನು ಇತ್ಯರ್ಥ ಮಾಡಬೇಕಂತಲೂ ಸೂಚನೆ ಕೊಟ್ಟಿದ್ದೀವಿ. ಈ ಒಂದು ಜನತಾ ದರ್ಶನ ಇವತ್ತು ಪ್ರತಿ ತಿಂಗಳಲ್ಲಿನೂ ಕೂಡ ಒಂದೊಂದು ತಾಲೂಕನ್ನು ಆಯ್ಕೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ಮುಂದುವರಿಯಲಿದೆ. ಇವತ್ತು ಅದು ಕುಂದಗೋಳ ತಾಲೂಕಲ್ಲಿ ಮಾಡಿದ್ದೀವಿ. ಇದನ್ನು ಸತತವಾಗಿ ಇದನ್ನು ಎಲ್ಲ ಅರ್ಜಿಗಳನ್ನು ಕೂಡ ಗಣಕೀಕೃತ ಆಗಿರುವುದರಿಂದ ಇದನ್ನು ನಾವು ಕೂಡ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ಅವರವರ ಇಲಾಖೆ ಸಂಬಂಧಪಟ್ಟ ಅರ್ಜಿಗಳು ಎಷ್ಟು ಬಂದಿದ್ದಾವೆ ಎಂಬುದು ಕೂಡ ತುರ್ತಾಗಿ ಅದನ್ನು ಕಾಲ ಕಾಲಕ್ಕೆ ನೋಡುವಂಥದ್ದು, ಅದನ್ನು ಪರಿಶೀಲನೆ ಮಾಡುವಂಥದ್ದು ಹಾಗೂ ಅದರಲ್ಲೂ ಯಾವ ಯಾವ ಅಧಿಕಾರಿಗಳ ಹತ್ರ ಅದು ಎಷ್ಟು ದಿವಸ ಪೆಂಡಿಂಗ್ ಇದೆ ಎಂಬುದು ನಾವು ನೋಡೋಕ್ಕೆ ಇದು ಅವಕಾಶ ಇರುವುದರಿಂದ ಇದು ಎಲ್ಲ ಅರ್ಜಿಗಳನ್ನು ಕೂಡ ನಾವು ನಿಯಮಾನುಸಾರ ಪರಿಶೀಲನೆ ಮಾಡಿ ಅದನ್ನು ಇತ್ಯರ್ಥಪಡಿಸೋಕ್ಕೆ ಈ ಒಂದು ಸ ಈ ಒಂದು ಕಾರ್ಯಕ್ರಮ ತುಂಬ ಅನುವಾಗ್ತದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು, ರೈತರು, ಮಹಿಳೆಯರು ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅಂತಲೂ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಮೇಡಮ್, ಇಲ್ಲಿ ಜಾಗೃತಿ ಕೊರತೆ ಆಯ್ತಾ ಅಂತ ಜನರು ಕಡಿಮೆ ಪ್ರಮಾಣದಲ್ಲಿ ಬಂದಿತ್ತು.
ಇಲ್ಲ, ಇವತ್ತು ಎಲ್ಲರೂ ಕೂಡ ಬಂದಿದ್ದಾರೆ. ಇದು ನಾವು ಸ್ವಲ್ಪ ತುರ್ತಾಗಿ ಒಂದು ಈ ತಿಂಗಳಲ್ಲಿ ಮಾಡೋಣ ಅಂತ ನಾವು ತಿಳುವಳಿಕೆ ಪಡೆಯೋಣ, ಯಾಕಂದರೆ ಹಿಂದಿನ ಎರಡು ತಿಂಗಳಿಂದ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇದನ್ನು ಸತತವಾಗಿ ನಾವು ಮಾಡ್ತೀವಿ. ಇದನ್ನು ಒಂದು ಟೂ ತ್ರೀ ಡೇಸ್ ಮುಂಚೆ ನಾವು ಮಾಡಿರೋದ್ರಿಂದ ಎಲ್ಲರಿಗೂ ಕೂಡ ಆದಷ್ಟು ನಾವು ಪತ್ರಿಕೆ ಮುಖಾಂತರ ಎಲ್ಲ ಕೂಡ ವ್ಯಾಪಕ ಪ್ರಚಾರ ಮಾಡಿದ್ದೀವಿ. ಜನದು ಇವತ್ತು ಮಳೆ ಎಲ್ಲ ಇದ್ರೂ ಸಹ ಒಳ್ಳೆಯ ಸ್ಪಂದನೆ ಕೊಟ್ಟು ಬಂದಿದ್ದಾರೆ.
ಅದೇ ದಿಢೀರ್ ಕುಂದಗೋಳ ಆಯ್ಕೆ ಆಯ್ತಾ ಅಂತ.
ಇಲ್ಲ, ಎಲ್ಲ ತಾಲೂಕನ್ನು ಈ ತಿಂಗಳಲ್ಲಿ ಒಂದ್ಸತಿ ನಾವು ವಿಸಿಟ್ ಮಾಡಿ ಏನು ಸಮಸ್ಯೆಗಳಿದೆ ಎಂಬುದನ್ನು ನಾವು ತಿಳ್ಕೊಳ್ಳೋಣ ಅಂತ ನಾವು ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಈಗ ನೆಕ್ಸ್ಟ್ ತಿಂಗಳಿಂದ ನಾವು ಒಂದು ತಿಂಗಳಿಗೆ ಒಂದು ಎರಡು ತಾಲೂಕನ್ನು ಆಯ್ಕೆ ಮಾಡಿ ಮಾಡ್ತೀವಿ.
ಈಗ ಅರ್ಜಿ ಪೆಂಡಿಂಗ್ ಇಟ್ಕೊಂಡಂತ ಅಧಿಕಾರಿ ವರ್ಗಗಳಿಗೆ ಏನ್ ಕ್ರಮ ತಗೋತೀರಿ ಮೇಡಮ್?
ಸಿ ಇದನ್ನು ನಾವು ಈಗ ನಾವು ಪರಿಶೀ ಇವಾಗ ತಗೊಂಡಿರೋದು ನಾವೇ ಅದನ್ನು ಫಾಲೋ ಅಪ್ ಮಾಡ್ತೀವಿ.
ಹ್ಮ್
ಬಟ್ ಯಾವುದೇ ಕಾರ್ಯಕ್ರಮದಲ್ಲಿ ಸರ್ಕಾರ ಯೋಜನೆಗಳ ಅನುಷ್ಠಾನದಲ್ಲಿ ಯಾರಾದರೂ ನಿರ್ಲಕ್ಷ್ಯ ತೋರಿಸಿದ್ರೆ ಅವರ ವಿರುದ್ಧ ನಾವು ನಿಯಮಾನುಸಾರ ಕಾನೂನು ಕ್ರಮ ಹಾಗೂ ಇಲಾಖೆಯ ಕ್ರಮ ನಾವು ಜರುಗಿಸ್ತೀವಿ ಎಂಬುದು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಯಾವ ಸಂದರ್ಭದಲ್ಲಿನೂ ಸಾರ್ವಜನಿಕರ ಕೆಲಸದಲ್ಲಿ, ಸರ್ಕಾರಿ ಕೆಲಸದಲ್ಲಿ ಯಾವುದೇ ನಿರ್ಲಕ್ಷ್ಯ ತೋರಿಸೋಂಗಿಲ್ಲ.
ಇಲ್ಲ, ಕೆಲವೊಂದಿಷ್ಟು ವೈಫಲ್ಯಗಳು ಕೇಳಿ ಬಂದು ಮೇಡಮ್, ಅರ್ಜಿಗಳನ್ನ ವಿಲೇವಾರಿ ಮಾಡಕ್ಕೆ ಹಣ ಕೇಳ್ತಾರ ಅಂತ ರೈತರ ಆರೋಪ ಮಾಡಿದ್ರು.
ಅದೇ ಅದ ಅಂಥ ಆರೋಪಗಳ ಬಗ್ಗೆ ನಮಗೆ ಇವತ್ತು ಏನು ಅರ್ಜಿಗಳು ಸ್ವೀಕೃತ ಆಗಿದ್ದಾವೆ ಅದನ್ನು ನಾವು ನಿಯಮಾನುಸಾರ ಅದನ್ನು ಪಾರದರ್ಶಕವಾಗಿ ಅದನ್ನು ಪರಿಶೀಲನೆ ಮಾಡಿ ನಾನು ಕ್ರಮ ತಗೊಳ್ತೇನೆ.
ಮತ್ತೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಿಸ್ತು ಫೇಲ್ ಆಯ್ತಾ ಅಂತ ಮೇಡಮ್. ಸಂಬಂಧಪಟ್ಟ ಅಧಿಕಾರಿ ವರ್ಗದವರು ಯಾರ ಕೊಡಲಿ ಸಹಿತ I D card ಕಾಣಲಿಲ್ಲ, ಮತ್ತೆ ಯಾವ ಅಧಿಕಾರಿಗಳನ್ನು ಸಹಿತ ಜನರಿಗೆ ಪರಿಚಯಿಸಿಲ್ಲ, ಇವರು ಇದೇ ಇಲಾಖೆ ಅಧಿಕಾರಿಗಳಂತ ಹೇಳಿ.
ಇಲ್ಲ, ಎಲ್ಲ ಅಧಿಕಾರಿಗಳು ನಮ್ಮ ವೇದಿಕೆ ಮೇಲೇ ಡಿಸ್ಟಿಕ್ ಮಟ್ಟದ ಅಧಿಕಾರಿಗಳು ಅವ್ರಿಗೆ ಕೂಡ ಕರೆದು ಇವತ್ತು ಮಾತಾಡಿಸಿದ್ದೀವಿ. ಸೊ ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಉಪಸ್ಥಿತರಿದ್ದಾರೆ. ಅವರ ಗಮನಕ್ಕೆ
ಅಲ್ಲ, ಓವರ್ ಆಲ್ ಗಮನಿಸಿದಾಗ ಮೇಡಮ್, ಕೇವಲ ಜಿಲ್ಲಾಧಿಕಾರಿಗಳಿಗೆ ಮಾತ್ರ ಜನಸ್ಪಂದನ ಸೀಮಿತ ಆಯ್ತು ಅನ್ನೋ ತರ ಕಾಣ್ತು. ಅದಕ್ಕೆ ಕೇಳಿದೆ.
ಇಲ್ಲ, ಎಲ್ಲ ಅಧಿಕಾರಿಗಳು ಇದ್ದಾರೆ.
ಅಂದ್ರೆ ನಿಮ್ಮಷ್ಟು ಎನರ್ಜೆಟಿಕ್ ಆಗಿ ಇನ್ನುಳಿದ ಅಧಿಕಾರಿಗಳು ಆಸಕ್ತಿ ತೋರಿಸಲಿಲ್ಲ.
ಫಸ್ಟು ಇಲ್ಲ ಇಲ್ಲ ಈಗ ನಮಗೆ ಫಸ್ಟು ಇದೆಲ್ಲ ಅವ್ರಿಗೆ ಕೂಡ ಗೊತ್ತಿರಬಹುದು, ಗೊತ್ತಿಲ್ಲದೆ ಇರಬಹುದು. ಬಟ್ ನಮ್ಮ ಸಮಕ್ಷಮದಲ್ಲಿ ಪ್ರತಿ ಒಂದು ವಿಷಯದ ಬಗ್ಗೆ ಇವತ್ತು ಸುದೀರ್ಘವಾಗಿ ಇಷ್ಟೊಂದು ಹನ್ನೊಂದುವರೆ ತಾಸಿಂದ ನಾವು ಇವತ್ತುವರೆಗೆ ನಾವು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೂ ಕರೆದು ಅವರಿಗೆ ಕೂಡ ಯಾಕೆ ಇದು ಮಾಡೋಕ್ಕೆ ಸಮಸ್ಯೆ ಆಯಿತು, ಹಿಂದಕ್ಕೆ ಯಾಕೆ ಮಾಡಿಲ್ಲ ಎಂಬ ವಿಷಯಗಳ ಕೂಡ ನಾವು ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ. ಅವರು ಕೂಡ ಒಂದು ಟೈಮ್ ಲೈನಲ್ಲಿ ಮಾಡೋದಾಗಿ ಇವತ್ತು ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಅಧಿಕಾರಿಗಳ ಗಮನಕ್ಕೆ ಇದೆ. ಇದನ್ನು ನಾವು ಇತ್ಯರ್ಥ ಪಡಿಸೋದ್ರಲ್ಲೇ ಇದರದ್ದು ಸಕ್ಸಸ್ ಇದೆ, ಅದನ್ನು ಮಾಡ್ತಾರೆ ಅಂತ ನನಗೆ ಇದೆ.
For your kind ಇನ್ಫಾರ್ಮೇಶನ್ ಮೇಡಮ್, ಜಿಲ್ಲಾಧಿಕಾರಿಗಳು ಇನ್ನೂ ಇದ್ರೂ ಸಹಿತ ತಾಲೂಕು ಮಟ್ಟದ ಅಧಿಕಾರಿಗಳು ಆಗಲೇ ಖಾಲಿಗಿದ್ದಾರೆ ಮೇಡಮ್.
ಇಲ್ಲ, ಆ ಥರ ಎಲ್ಲ ನಾವೇ ಅವರಿಗೆ ಹೋಗಿ ಕೇಳಿದ್ವಿ. ಇಲ್ಲಿ ಕೆಲವೊಂದು ಇವರು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಅವರವರು because ಇಲ್ಲಿ ಎಲ್ಲ ಕೆಲವೊಂದು ಸ್ಥಳ ಪರಿಶೀ ಪರಿಶೀಲನೆಯನ್ನು ಇವತ್ತೇ ಮಾಡಿ ಅಂತ ನಾವು ಹೇಳಿದ್ವಿ. ನಮ್ಮ ಅನುಮೋದನೆ ಪಡೆದೇ ಹೋಗಿದ್ದಾರೆ. ಹ್ಞೂ, Okay.
Thank you.